ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class 10 ತ್ರಿಕೋನಮಿತಿಯ ಕೆಲವು ಅನ್ವಯಗಳು. ತ್ರಿಕೋನಮಿತಿಯ ಕೆಲವು ಅನ್ವಯಗಳಲ್ಲಿ ಮೊದಲಿಗಾಗಿ ಈ ಸೂತ್ರಗಳನ್ನೇ ನಾವು ಬಳಕೆಯಲ್ಲಿ ತರುತ್ತೇವೆ. ಅಂದರೆ ಇಲ್ಲಿ sine theta equal to opposite, ಅಂದರೆ ಸೈನ್ ಟೀಟಾ ಮೀನ್ಸ್ ಅಭಿಮುಖ ಬಾಹು ಬಾಯ್ ವಿಕೀರ್ಣ, ಕೊಸೆಕ್ ವಿಕೀರ್ಣ ಬಾಯ್ ಅಭಿಮುಖ, ಕಾಸ್ ಟೀಟಾ ಪಾರ್ಶ್ವಬಾಹು ಬಾಯ್ ವಿಕೀರ್ಣ, ಸೆಕ್ ಟೀಟಾ ವಿಕೀರ್ಣ ಬಾಯ್ ಪಾರ್ಶ್ವ, ಟ್ಯಾನ್ ಟೀಟಾ ಅಭಿಮುಖ ಬಾಹು ಪಾರ್ಶ್ವಬಾಹು, ಕಾಟ್ ಟೀಟಾ ಪಾರ್ಶ್ವಬಾಹು ಬಾಯ್ ಅಭಿಮುಖ. ಇವು ಸೂತ್ರಗಳು ಈ ತ್ರಿಕೋನಮಿತಿ ಕೆಲವು ಅನ್ವಯಗಳಲ್ಲಿ ಈಗ ನಾವು ಬಳಕೆಯಲ್ಲಿ ತರುತ್ತೇವೆ. class 10 ಗಣಿತ ಅಭ್ಯಾಸ 9.1 9.1 ಕ್ವಶನ್ ನಂಬರ್ 1. ಒಬ್ಬ ಸರ್ಕಸ್ಸಿನ ಕಲಾವಿದ ನೇರ ಸ್ತಂಭದಿಂದ ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ 20 ಮೀಟರ್ ಉದ್ದದ ಹಗ್ಗದ ಮೇಲೆ ಹತ್ತುತ್ತಿದ್ದಾನೆ. ನೆಲದೊಂದಿಗೆ ಹಗ್ಗದ ನಡುವಿನ ಕೋನವು 30 ಮೀಟರ್ ಆದರೆ ಸ್ತಂಭದ ಎತ್ತರವನ್ನು ಕಂಡುಹಿಡಿಯಿರಿ. ಚಿತ್ರ ನೋಡಿರಿ. ಒಬ್ಬ ಸರ್ಕಸ್ಸಿನ ಕಲಾವಿದ ಸ್ತಂಭದಿಂದ ನೆಲಕ್ಕೆ 20 ಮೀಟರ್ ಉದ್ದದ ಹಗ್ಗದ ಮೇಲೆ ಹತ್ತುತ್ತಿದ್ದಾನೆ. ನೇರ ಸ್ತಂಭದಿಂದ ಎ ಬಿ ಸಿ ಇದು 90 ಡಿಗ್ರಿ. ಅದು ನೋಡ್ರಿ, ಇದು ಎ ಸಿ 20 ಮೀಟರ್ ಹಗ್ಗ, ಅದರದ್ದು 20 ಮೀಟರ್ ಉದ್ದದ ಹಗ್ಗದ ಮೇಲೆ ನೆಲದಿಂದ ಹಗ್ಗದ ನಡುವಿನ ಅಂತರ 30 ಮೀಟರ್, ಅಂದರೆ 30, ಅಂದರೆ ಇಲ್ಲಿ ಸಿ 30 ಡಿಗ್ರಿ. ಸ್ತಂಭದ ಎತ್ತರವನ್ನು ಕಂಡುಹಿಡಿಯಲು ಸ್ತಂಭದ ಎತ್ತರ ಕಂಡುಹಿಡಿಯಿರಿ. ಅಂದರೆ ಎ ಬಿ ನೋಡ್ರಿ, ಎ ಬಿ ಇದು ಕಂಡುಹಿಡಬೇಕು. ನೋಡ್ರಿ, ಯಾವುದು ಕೊಟ್ಟರ, ಯಾವ್ದು ಕೇಳ್ಯಾರ, ಯಾವ ಕೊಟ್ಟಾರ. ಅಂದರೆ ಇಲ್ಲಿ 30 ಡಿಗ್ರಿ ಆದರೆ ಇಲ್ಲಿ ಇದು ಅಭಿಮುಖ ಆಯಿತು ನೋಡ್ರಿ, ಇದು ಅಭಿಮುಖ ಆಯಿತು, ಇದು ವಿಕಿರಣ ಆಯಿತು. ಅಭಿಮುಖವಾಯ ವಿಕಿರಣ ಇದು 20 ಮೀಟರ್ ಕೊಟ್ಟಾರ. ಅಂದರೆ ಇಲ್ಲಿ ಅಭಿಮುಖವಾಯ ವಿಕಿರಣ ಅಂದರೆ ಸೈನ್ ಟೀಟಾನೇ, ಅಂದರೆ ನಾವು ಸೈನ್ ಟೀಟಾನೇ ತೊಗೋಬೋದು. ಅಂದರೆ ಇಲ್ಲಿ ಟ್ರಯಾಂಗಲ್ ಎ ಬಿ ಸಿಯಲ್ಲಿ ಅಭಿಮುಖವಾದ ವಿಕಿರಣ ಅಂದರೆ ಸೈನ್ ಟೀಟಾನೇ ಬರ್ತದೆ. ಅಂದರೆ ಸೈನ್ 30 ಡಿಗ್ರಿ ತೊಗೋಬೇಕು. Sine 30 degree, sine 30 degree ಅಂದರೆ ಇಲ್ಲಿ ಅಭಿಮುಖ ಬಾಹು ಬಾಯ್ ವಿಕಿರಣ. ಇಲ್ಲಿ ನೋಡ್ರಿ ಸೈನ್ ಟೀಟಾ ಅಂದರೆ ಇಲ್ಲಿ ನೋಡ್ರಿ, ನಾವು ಇಲ್ಲಿ ಚಾರ್ಟ್ನಲ್ಲಿ ನೋಡಿದಾಗ ಇಲ್ಲಿ ಸೈನ್ ಟೀಟಾ ಅಂದರೆ 1/1/2. ಸೈನ್ ಟೀಟಾ ಅಂದರೆ ಇಲ್ಲಿ 1/2 ನೋಡ್ಬೋದು. ನೋಡ್ರಿ ಸೈನ್ 30 ಡಿಗ್ರಿ ಅಂದರೆ ಇಲ್ಲಿ ನೋಡ್ರಿ ಸೈನ್ 30 ಡಿಗ್ರಿ ಅಂದರೆ ಇಲ್ಲಿ 1/2 ಬಂತು. ಅಂದರೆ ಇಲ್ಲಿ ಸೈನ್ 30 ಡಿಗ್ರಿ 1/2 ಆಯಿತು. ಅಭಿಮುಖ ನೋಡ್ರಿ ಇದು AB ವಿಕಿರಣ AC ಆಯಿತು. ವಿಕಿರಣ AC ಆಯಿತು. 1/2 1/2 ಇಂಟು AB ನೋಡ್ರಿ, AB ಏನೂ ಇಲ್ಲ ಅಷ್ಟೇ ಹೇಳ್ರಿ. AC 20 ಐತೆ ನೋಡ್ರಿ, ಇದು 20 ಮೀಟರ್. ಸೊ ಇದು ಓರೆ ಗುಣಾಕಾರ ಮಾಡಿ, ಇದು ಮೇಲೆ ತಗೋರಿ, ಇದು 2 ಈ ಕಡೆ ತಗೋರಿ, ಅಂದರೆ ಇದು 20 ಇಂಟು 2 AB ಆಯಿತು. ಈಗ AB equal to 20/2 ಆಗ್ತದೆ. ಅಂದರೆ ಎರಡು ಒಂದಲೇ ಎರಡು ಹತ್ತಲೇ, ಅಂದರೆ ಇಲ್ಲಿ 10 ಮೀಟರ್ ಸ್ತಂಭದ ಎತ್ತರ. ಸ್ತಂಭದ ಎತ್ತರ 10 ಮೀಟರ್. class 10 ಗಣಿತ ಅಭ್ಯಾಸ 9.1 ಕ್ವಶನ್ ನಂಬರ್ 2. ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು ನೆಲಕ್ಕೆ ತಾಗಿದಾಗ ನೆಲದಿಂದ 30 ಡಿಗ್ರಿ ಕೋನವನ್ನು ಉಂಟು ಮಾಡಿದೆ. ಮರದ ತುದಿಯ ಬುಡದಿಂದ 8 ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗಿದೆ. ಹಾಗಾದರೆ ಮುರಿದ ಬೀಳುವ ಮುನ್ನ ಮರದ ಎತ್ತರ ಎಷ್ಟಿತ್ತು ಕಂಡುಹಿಡಿಯಿರಿ. ಇಲ್ಲಿ ನೋಡ್ರಿ, ಈಗ ದೂರದಲ್ಲಿ ನೆಲ 20 ಮೀಟರ್ ದೂರದಲ್ಲಿ ಅಂದರೆ ಅದು 8 ಮೀಟರ್ ದೂರದಲ್ಲಿ ಅಂದರೆ ನೆಲಕ್ಕೆ ತಾಗಿದಾಗ, ಅಂದರೆ ಇಲ್ಲಿಂದ ಇದು ನೆಲಕ್ಕೆ ತಾಗಿದಾಗ ಇಲ್ಲಿ 8 ಮೀಟರ್ ಆಗೈತಿ.
ಸೊ ಬಿರುಗಾಳಿಗೆ ಸಿಕ್ಕಿ ಮರವು ಮುರಿದು ಅಂದರೆ ಇಲ್ಲಿ ಗಿಡ ಮುರಿದೈತೆ ನೋಡ್ರಿ. ಸಿಕ್ಕಿ ನೆಲಕ್ಕೆ ತಾಗಿದಾಗ 30 ಡಿಗ್ರಿ ಅಂದರೆ ಇಲ್ಲಿ ಇದು 30 ಡಿಗ್ರಿ ಆಗಿತ್ತು ನೋಡ್ರಿ. ಇದು 30 ಡಿಗ್ರಿ ಅಂದರೆ ನಾವಿಲ್ಲಿ ಇನ್ನೊಂದು ರಫ್ ಡಯಾಗ್ರಾಮ್ 30 ಡಿಗ್ರಿ ತೊಗೊಳ್ಳೋಣ. ಇದು 30 ಡಿಗ್ರಿ ಅಂದರೆ ಇದು 30 ಡಿಗ್ರಿ ಅಂದರೆ ಇದು ಅಭಿಮುಖಕ್ಕಾಯಿತು, ಅಭಿಮುಖ ಆಯಿತು. ಇದು ವಿಕಿರಣ, ಇದು ಪಾರ್ಶ್ವ ನೋಡ್ರಿ. ಇದು 8 ಮೀಟರ್ ಕೊಟ್ಟಾರ. ಅದನ್ನು ನಾವು ಇಲ್ಲಿ ABನೂ ಕಂಡುಹಿಡಿಬೇಕು, ACನೂ ಕಂಡುಹಿಡಿಬೇಕು. ಅಂದರೆ ಅವಾಗ ನಮಗೆ ಗಿಡದ ಎತ್ತರ ನಾವು ಕಂಡುಹಿಡಿಬೋದು ನೋಡಿರಿ. ಮೊದಲನೇದಾಗಿ ಇದು 8 ಕೊಟ್ಟಾರ. ಪಾರ್ಶ್ವಬಾಹು ವಿಕಿರಣ, ಪಾರ್ಶ್ವಬಾಹು ವಿಕಿರಣ ನಮಗೆ ಏನು ಬರ್ತದೆ ನೋಡ್ರಿ, ಕಾಸ್ ಥೀಟಾ ಬರ್ತದೆ. ಅಂದರೆ ಇಲ್ಲಿ ಕಾಸ್ 30 ಡಿಗ್ರಿ ಪಾರ್ಶ್ವಬಾಹು ಬೈ ವಿಕಿರಣ ನೋಡ್ರಿ. ಕಾಸ್ ಥೀಟಾ, ಕಾಸ್ ಥೀಟಾ ಅಂದರೆ ಕಾಸ್ 30 ಡಿಗ್ರಿ ನೋಡ್ರಿ. ಕಾಸ್ 30 ಡಿಗ್ರಿ ಅಂದರೆ ಕಾಸ್ 30 ಡಿಗ್ರಿ ನೋಡ್ರಿ ಏನೈತೆ ನೋಡ್ರಿ ಇಲ್ಲಿ √3/2. ಚಾರ್ಟ್ ನೋಡ್ರಿ √3/2 ಐತಿ. ಅಂದರೆ ಕಾಸ್ 30 ಅಂದರೆ ನಾವು ಇಲ್ಲಿ √3/2 ಇಡೋಣ ನೋಡ್ರಿ. ಪಾರ್ಶ್ವಬಾಹು ನೋಡ್ರಿ BC ಏನೈತಿ 8 ಸೆಂಟಿಮೀಟರ್, 8 ಮೀಟರ್ ಐತಿ. ವಿಕಿರಣ ನೋಡ್ರಿ, ವಿಕಿರಣ ಏನೈತಿ ಇದು XR3 ಅಥವಾ ACR, ಇದು AC ಹಾಕ್ಬಿಟ್ರಿ, AC ಅಥವಾ X ಹಾಕ್ಬೋದು. ಸೊ ಇದು AC ಕಡೆ ತಗೋರಿ, AC ಮೇಲ್ಗಡೆ AC equal to ಇದು 8 into 2, ಇದು √3 ತೆಳಬರ್ರಿ, √3 ಆಯಿತು. AC equal to 8 into 2 16 √3 ಆಯಿತು, 16 √3 ಆಯಿತು. ಈಗ ನೋಡ್ರಣ್ಣ, ಇದು ಆಯಿತು, ಈಗ ಇದು ಆಯಿತು. ನೆಕ್ಸ್ಟ್ ಈಗ ನಮಗೆ ಏನು ಬೇಕು ನೋಡ್ರಿ, ಈಗ ನೆಕ್ಸ್ಟ್ ನೋಡ್ರಿ ಅಭಿಮುಖ ಬಾಹು ಬಾಯ್ ಪಾರ್ಶ್ವ ಮಾಡಬೇಕು. ಅಂದ್ರೆ ಇಲ್ಲಿ ಅಭಿಮುಖ ಬಾಹು ಪಾರ್ಶ್ವ ಅಂದರೆ ಟ್ಯಾನ್ ಟೀಟಾನೇ ಬರ್ತದೆ. ಟ್ಯಾನ್ 30 ಡಿಗ್ರಿ ತೊಗೊಳ್ರಿ, ಅಂದರೆ ಅಭಿಮುಖ ಬಾಹು ಬಾಯ್ ಪಾರ್ಶ್ವಬಾಹು.
ಪಾರ್ಶ್ವಬಾಹು. Tan 30 ಅಂದ್ರೆ ನೋಡ್ರಿ ಚಾರ್ಟ್ ಒಳಗೆ tan 30 ನೋಡ್ರಿ ಏನೈತೆ ನೋಡ್ರಿ ಇಲ್ಲಿ tan 30 1/√3. ಅಂದರೆ ಇಲ್ಲಿ tan 30 1/√3. ಅಭಿಮುಖ ನೋಡ್ರಿ AB ಅಭಿಮುಖ AB ಪಾರ್ಶ್ವ BC 8 metre. ಅಂದರೆ ಇಲ್ಲಿ ಮ್ಯಾಲೆ ತಗೋರಿ A divided by √3 equal to AB. ಅಂದರೆ ಹಿಂಗೆ ನಾವು ಬರಿಬೋದು AB equal to 8/√3. ನೀವು ಹಿಂಗೆ ನಾವು ತೊಗೋಬೋದು, ಇದು ಹಿಂಗೆ ನಾವು ತೊಗೋಬೋದು. ಈಗ ನೋಡ್ರಿ ಎರಡು ಟೋಟಲ್ ಮಾಡೋಣ, ಎರಡು ಬಂದಿಂದು ಮರದ ಎತ್ತರ ನೋಡ್ರಿ ಮೊನ್ನೆ ಒಂದನೇ ಸಂಖ್ಯೆ ಇಲ್ಲಿ ಮೊದಲನೇದು AC ಬಂದೈತಿ, ಇನ್ನೊಂದು AB ಬಂದೈತಿ. ಇದು 16 √3, ಇದು 8 √3. ಅಂದರೆ LCM ನೋಡಿ ಇಲ್ಲಿ √3 ಆಯಿತು. √3 ಆದರೆ 16 ಪ್ಲಸ್ 8 ಅಂದರೆ ಇಲ್ಲಿ 24 √3 ಆಯಿತು. 24 √3 ನೋಡ್ರಿ ಇಲ್ಲಿ 24 √3 into √3 into √3 24 √3 divide root root cancel ಆಗಿ 3 ಮೂರೊಂದಲೇ ಮೂರು ಎಂಟ್ಲೆ ಅಂದರೆ 8 √3. ಸೊ ಗಿಡದ ಎತ್ತರ, ಮರದ ಎತ್ತರ 8 √3 ಆಗಿದೆ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ Expert Career Academy YouTube ಚಾನಲ್ಗೆ ಕ್ಲಿಕ್ ಮಾಡಿ, ಬೇಕಾದ ವಿಡಿಯೋಗಳನ್ನು ನೋಡಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಗ್ರೂಪ್ನಲ್ಲಿ ಶೇರ್ ಮಾಡಿ.